ವಿಶ್ವ ರೈತ ದಿನಾಚರಣೆಯ ಅಂಗವಾಗಿ ಸಂಕಲ್ಪ ಸಾಂಸ್ಕೃತಿಕ ಟ್ರಸ್ಟ್, ಬೆಸಗರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಂಯುಕ್ತ ಆಶ್ರಯದಲ್ಲಿ ಆಸ್ಪತ್ರೆಯ ಆವರಣದಲ್ಲಿ ತೆಂಗಿನ ಸಸಿಗಳನ್ನು ನೆಡುವ ಹಾಗೂ ತೆಂಗಿನ ಸಸಿಗಳನ್ನು ವಿತರಿಸುವ ಕಾರ್ಯಕ್ರಮಕ್ಕೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಎಂ ಕಿರಣ್ ಕುಮಾರ್ ಅವರು ಚಾಲನೆ ನೀಡಿದರು. ಬೆಸಗರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಎಂ ಕಿರಣ್ ಕುಮಾರ್ ಅವರು ಮಾತನಾಡಿ, ರೈತರು ವಿಶ್ವದ ಜನರಿಗೆ ಆಹಾರವನ್ನು ಒದಗಿಸುವ ಮೂಲಕ ಅಗ್ರಮಾನ್ಯ ಸ್ಥಾನ ಪಡೆದಿದ್ದಾರೆ. ಪ್ರತಿನಿತ್ಯ ಜಂಕ್ ಫುಡ್ಗಳಿಗೆ ಮಾರು ಹೋಗಿದ್ದಾರೆ. ಗುಣಮಟ್ಟದ ಆಹಾರವನ್ನು ಸೇವಿಸುವ ಮೂಲಕ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ನಾಗರಿಕರು ಆರೋಗ್ಯವಾಗಿ ಜೀವಿಸುವ ಸಲುವಾಗಿ ಹಣ್ಣು, ತರಕಾರಿ, ಸೊಪ್ಪು, ಮೊಟ್ಟೆ ಸೇರಿದಂತೆ ಪೌಷ್ಟಿಕಾಂಶವುಳ್ಳ ಆಹಾರವನ್ನು ಸೇವಿಸುವ ಮೂಲಕ ಆರೋಗ್ಯಯುತ ಸಮಾಜ ನಿರ್ಮಾಣಕ್ಕೆ ಮುಂದಾಗಬೇಕು ಎಂದು ಕರೆ ನೀಡಿದರು. ರೈತರು ಹಲವು ತೊಡರುಗಳ ನಡುವೆ ಕಷ್ಟಪಟ್ಟು ಬೆಳೆಗಳನ್ನು ಬೆಳೆದು ವಿಶ್ವದ ಹಸಿವನ್ನ ನೀಗಿಸುವ ಕಾಯಕ ಮಾಡುತ್ತಿದ್ದಾರೆ. ಇದು ಪುಣ್ಯದ ಕೆಲಸ. ಪ್ರತಿಯೊಬ್ಬರೂ ರೈತರನ್ನು ಪ್ರೀತಿಸುವ ಮತ್ತು ಗೌರವಿಸುವ ಗುಣ ಬೆಳೆಸಿಕೊಳ್ಳಬೇಕು ಎಂದು ತಿಳಿಸಿದರು.
ಏನು ಭೂಮಿ ಇದೆ, ಇದು ಏನಪ್ಪಾ ನಮ್ಮ ಗ್ಯಾಲಾಕ್ಸಿ ಅಥವಾ ನಮ್ಮ ಸೋಲಾರ್ ಸಿಸ್ಟಮ್ ಅಥವಾ ಇದರಲ್ಲೇ ವಿಶೇಷವಾದ ಒಂದು ಗ್ರಹ ನಮ್ಮಲ್ಲಿದೆ. ಆ ಗ್ರಹದಲ್ಲಿ ಮನುಷ್ಯರು ಅಥವಾ ಎಲ್ಲಾ ಜೀವಿಗಳು ವಾಸವಾಗಿದ್ದಾವೆ. ಎಲ್ಲಾ ಜೀವಿಗಳಿಗೂ ಬೇಕಾಗಿರೋದು ಮೂಲಭೂತವಾದದ್ದು ಅಂದ್ರೆ ಆಹಾರ, ಗಾಳಿ ಮತ್ತು ನೀರು ಹೊರತಾಗಿ ಆಹಾರ. ಆ ಆಹಾರವನ್ನ ಬೆಳೀತಾ ಇರುವಂತವ್ರನ್ನ ನಾವು ಎಷ್ಟು ಮಟ್ಟಿಗೆ ಕಾಣ್ಬೇಕಿದೆ, ಅವ್ರು ಇವತ್ತು ಎಷ್ಟು ಶೋಷಣೆ ಅಥವಾ ಎಷ್ಟು ಸಮಸ್ಯೆಯಲ್ಲಿ ತೊಡಗಿದ್ದಾರೆ ಅನ್ನುವಂಥನ್ನ ಮ- ಸರ್ಕಾರಗಳು ಮತ್ತೆ ಎಲ್ಲಾ ಪ್ರಜೆಗಳು ಮನವರಿಕೆ ಆಗ್ಬೇಕಿದೆ ಅವರಿಗೆ. ಆ ನಿಟ್ಟಿನಲ್ಲಿ ಆ ಈ ಏನ್ ಗ್ರಾಮೀಣ ಭಾಗದಲ್ಲಿ ಮಾತ್ರ ರೈತರಿದ್ದಾರೆ ಅಂತಲ್ಲ, ಆ ಆ ಗ್ರಾಮೀಣ ಭಾಗದ ರೈತರು ಹೋಗಿ ಆ ಸಿಟಿಯಲ್ಲಿ ರೆಪ್ರೆಸೆಂಟ್ ಮಾಡೋ ಮಟ್ಟಿಗೆ ಆಗಬೇಕು ಅನ್ನುವಂಥದ್ದು ಆಶಯ.
ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಘಟಕದ ಅಧ್ಯಕ್ಷ ವಳಕೆರೆಹಳ್ಳಿ ವಿಎಸ್ ಉಮಾಶಂಕರ್, ರೈತ ಮುಖಂಡರಾದ ವಿಎಂ ಗಂಗಾಧರ, ಶಿವಲಿಂಗಯ್ಯ, ಪ್ರಭುಲಿಂಗ, ನಿಂಗರಾಜು, ಮರಲಿಂಗ, ರಮೇಶ, ವೆಂಕಟೇಶ, ಶ್ರೀನಿವಾಸ, ವೆಂಕಟಾಚಲ, ಪತ್ರಕರ್ತ ಮತ್ತು ಮಧುಕುಮಾರ್ ಸೇರಿದಂತೆ ಇತರರು ಇದ್ದರು.